2018ರಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಈ ರಾಜ್ಯದಲ್ಲಿ ಏನು ರಚನೆ ಆಗ್ತದೆ, ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಕೆರೂರು ಏತ ನೀರಾವರಿಗೆ 560 ಕೋಟಿ ರೂಪಾಯಿಯಷ್ಟು ಕ್ಯಾಬಿನೆಟ್ನಲ್ಲಿ ಹಣದ ಕ್ಲಿಯರೆನ್ಸ್ನ ಅನುಮೋದನೆಯನ್ನ ಕೊಟ್ಟು ಆ ಏತ ನೀರಾವರಿಗೆ ನಿಮ್ಮ ಭಾಗಕ್ಕೆ ನೀರಾವರಿ ಯೋಜನೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಹೆಜ್ಜೆಯನ್ನ ಏನಿಟ್ಟಿದ್ರು. ತದನಂತರ ಸನ್ಮಾನ್ಯ ಕುಮಾರಣ್ಣ ಅವರ ಸರ್ಕಾರ ಪತನ ಆದ ನಂತರ 80 ಕೋಟಿ ಅಷ್ಟೇ ಏತ ನೀರಾವರಿಗೆ ಹಣಕಾಸನ್ನ ಬಳಕೆ ಮಾಡ್ಕೊಂಡು ಇನ್ನು ಮಿಕ್ಕಂತ ದುಡ್ಡನ್ನ ಬೇರೆ ಬೇರೆ ಕಡೆ ಅದನ್ನ ಡೈವರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ರ ಬಗ್ಗೆ ನನಗೆ ಹನುಮಂತಣ್ಣ ಅವರು ಹೇಳ್ತಾ ಇದ್ರು. ಸಿದ್ದರಾಮಣ್ಣ ಅವ್ರನ್ನ ನೀವು ರಾಜಕೀಯವಾಗಿ ಜನ್ಮ ಕೊಟ್ರಿ, ರಾಜಕೀಯವಾಗಿ ಶಕ್ತಿಯನ್ನ ತಂದ್ಕೊಟ್ರಿ. 2018ರಲ್ಲಿ ಚಾಮುಂಡೇಶ್ವರಿಯಲ್ಲಿ Janata Dal ಪಕ್ಷಕ್ಕೆ ಅಲ್ಲಿನ ಕ್ಷೇತ್ರದ ಜನತೆ ಅತ್ಯಂತ ಪ್ರಚಂಡ ಬಹುಮತದಿಂದ ನಮಗೆ ಆಶೀರ್ವಾದ ಮಾಡಿದ್ರು. ಆದರೆ ತಾವುಗಳೇನಾದರೂ ಸಿದ್ದರಾಮಣ್ಣ ಅವ್ರಿಗೆ ಆಶೀರ್ವಾದ ಮಾಡದೆ ಹೋಗಿದ್ದಿದ್ರೆ ಬಹುಶಃ ಅವರ ರಾಜಕಾರಣದ ಜೀವನದ ಅಂತ್ಯ 2018ರಲ್ಲೇ ನಡೆದು ಹೋಗ್ತಾ ಇತ್ತು. ಆದರೆ ನೀವೆಲ್ಲರೂ ಒಂದು ಹೃದಯ ವೈಶಾಲ್ಯತೆ ಅವತ್ತು ತೋರಿಸಿದ್ರಿ. ಸಿದ್ದರಾಮಣ್ಣ ಅವರು ಬಂದ್ರೆ ಏನೋ ನಮ್ಮ ಕ್ಷೇತ್ರ ಅಲ್ಪ ಸ್ವಲ್ಪ ಅಭಿವೃದ್ಧಿ ಆಗ್ಬೋದೇನೋ ಅಂತಕ್ಕಂಥದ್ದು ನೀವೆಲ್ಲರೂ ನಿಮ್ಮ ಮನಸ್ಸುಗಳಲ್ಲಿ ಒಂದು ಭಾವನೆಯನ್ನ ಇಟ್ಕೊಂಡಿದ್ರಿ. ಆದರೆ ನಿಮ್ಮ ಭಾವನೆಗೆ ಯಾವುದೇ ರೀತಿ ಸಕಾರಾತ್ಮಕವಾದಂಥ ಸ್ಪಂದನೆ ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಕೊಡ್ಲಿಕ್ಕಾಗಿಲ್ಲ. ನಿಮ್ಮನ್ನ ಕೇವಲ ಚುನಾವಣೆಯಲ್ಲಿ ಬಳಸ್ಕೊಂಡು ವಿಧಾನಸಭೆಗೆ ಪ್ರವೇಶ ಮಾಡ್ತಕ್ಕಂಥದಕ್ಕೆ ಮಾತ್ರ ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಇರ್ಬೋದು, ಕಾಂಗ್ರೆಸ್ನ ಪಕ್ಷ ಇಲ್ಲಿವರೆಗೂ ನಿಮ್ಮನ್ನ ಬಳಸ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳ ಕುರ್ಚಿಯಲ್ಲಿ ಕೂತಿದ್ದೀರಿ ಸಿದ್ದರಾಮಣ್ಣ ಅವರೇ, ದಯಮಾಡಿ ಪುಣ್ಯಾತ್ಮರು ನಮ್ಮ ಬಾದಾಮಿ ತಾಲೂಕಿನ ಮಹಾಜನತೆ ನಿಮಗೆ ರಾಜಕೀಯವಾಗಿ ಜನ್ಮವನ್ನ ಕೊಟ್ಟಿದ್ದಾರೆ, ಮರುಜನ್ಮವನ್ನ ಕೊಟ್ಟಿದ್ದಾರೆ. ಈಗಲಾದ್ರೂ ದಯಮಾಡಿ Janata Dal ಪಕ್ಷಕ್ಕೋ ಏನೋ ನೀವು ಪಾಪ ಬಿಟ್ಟು ಹೋದ್ರಿ, ನಮ್ಮ ಮೇಲೆ ಗೂಬೆ ಕೂರಿಸ್ತೀರಿ, ನಾವು ಒಪ್ಕೊಳ್ಳೋಣ. ಆದ್ರೆ ಪಾಪ ಇಲ್ಲಿ ಕೂತಿರ್ತಕ್ಕಂಥ ಬಾದಾಮಿ ತಾಲೂಕಿನ ಜನತೆ ಏನ್ ಅನ್ಯಾಯ ಮಾಡಿದ್ರು, ಏನ್ ತಪ್ಪು ಮಾಡಿದ್ರು? ಬದಲಾಗಿ ನಿಮ್ಗೆ ಆಶೀರ್ವಾದ ಮಾಡಿ ನಿಮ್ಮನ್ನ ವಿಧಾನಸಭೆ ಮೆಟ್ಲಿಗೆ ಹತ್ಲಿಕ್ಕೆ ಕಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಈಗಲಾದ್ರೂ ಕಣ್ ತೆರೆದು ನೋಡಿ, ಬಾದಾಮಿ ತಾಲೂಕಿನ ಜನತೆ ಬಗ್ಗೆ ಒಂದು ಸ್ವಲ್ಪನಾದ್ರೂ ಕನಿಕರ ಇಟ್ಕೊಳ್ಳಿ, ಕಾಳಜಿ ಇಟ್ಕೊಳ್ಳಿ.